ಸರ್ವರಿಗೂ ಕುಕ್ಕೆ ಸುಬ್ರಹ್ಮಣ್ಯದ ಜಾತ್ರಾ ಮಹೋತ್ಸವಕ್ಕೆ ಆದರದ ಸ್ವಾಗತ. ಚಂಪಾಷಷ್ಠಿ ಮಹೋತ್ಸವ ಅಂಗವಾಗಿ ಪೂರ್ವಶಿಷ್ಟ ಸಂಪ್ರದಾಯ ಪ್ರಕಾರ ಇದೇ ಶುಭಕೃತ ನಾಮ ಸಂವತ್ಸರದ ಕಾರ್ತಿಕ ಬಹುಳ ದ್ವಾದಶಿ ಆದಿತ್ಯವಾರ 10ರಿಂದ ಮಾರ್ಗಶಿರ ಶುದ್ಧ ದ್ವಾದಶಿ ಆದಿತ್ಯವಾರ 24ರವರೆಗೆ ವಾರ್ಷಿಕ ಜಾತ್ರಾ ಉತ್ಸವಾದಿಗಳು, ಅದ್ದೂರಿ ಮಹಾರಥೋತ್ಸವ ಜರುಗಲಿದೆ. ಕುಕ್ಕೆ ಸುಬ್ರಹ್ಮಣ್ಯದ ಅದ್ದೂರಿ ಮಹಾರಥೋತ್ಸವಕ್ಕೆ ಶುಭ ಕೋರುವವರು ಹೋಟೆಲ್ ಮಾಲೀಕರಾದ ಸೀತಾರಾಮ್ ಗೌಡ ಮತ್ತು ಕುಟುಂಬಸ್ಥರು ಹಾಗೂ ಹೋಟೆಲ್ ಸಿಬ್ಬಂದಿ ವರ್ಗ. ಡಾಬಾ ಹೋಟೆಲ್ ಗ್ರೀನ್ ಫಾರ್ಮ್ಸ್. ಇಲ್ಲಿ ಸಸ್ಯಾಹಾರಿ ಮತ್ತು ಮಾಂಸಾಹಾರಿಯ ಸ್ವಾದಿಷ್ಟಕರವಾದ ಭೋಜನಗಳು ಲಭ್ಯವಿರುತ್ತವೆ. Hotel green forms, Injadi, Kukke Subrahmanya, Guttiga road.